ಉಪಾಧ್ಯಕ್ಷ ಕಂಪೇರ್ ಮಾಡ್ರೆ ಇದೇ ಪರವಾಗಿಲ್ಲ ಅಂತ ಹೇಳ್ಬೋದು.
ಏನು ಅಂದ್ರೆ ಹುಡುಗಿರ್ನ ಕರೆಕ್ಟ್ ಆಗಿ ನೋಡ್ಕೊಬೇಕು. ಆಮೇಲೆ ಹುಡುಗರು ಹುಡುಗಿರ್ನ ಬೇರೆ ತರ ನೋಡೋದನ್ನ ಬಿಡ್ಬೇಕಷ್ಟೇ.
ಸಿನಿಮಾ ಚೆನ್ನಾಗಿದೆ. ಫಸ್ಟ್ ಹಾಫ್ ಚೆನ್ನಾಗಿ, ಸೆಕೆಂಡ್ ಹಾಫ್ ಎರಡು ಚೆನ್ನಾಗಿದೆ. ನೋಡ್ಬೋದು ಸರ್, ಜನ ನೋಡ್ಬೋದು. ಜನ ಬಂದು ಕನ್ನಡ ಸಿನಿಮಾನ ಎಂಟ್ರಿ ಸ್ವಲ್ಪ ಪ್ರೋತ್ಸಾಹಿಸ್ಬೇಕು ಅಷ್ಟು ಬಂದ್ಬಿಟ್ಟು ಸ್ವಲ್ಪ. ಇಲ್ಲ ಇಲ್ಲ ಸರ್, ಕನ್ನಡ ಸಿನಿಮಾ ಚೆನ್ನಾಗಿದೆ ಸರ್. ಬಂದು ಜನ ಬರ್ಬೇಕು, ಜನ ಬಂದು ಕೂತ್ಕೊಂಡು ಸಿನಿಮಾ ನೋಡ್ಬೇಕು, ಆಗ್ಲೇ ಗೊತ್ತಾಗೋದು ಹೆಂಗಿದೆ ಸಿನಿಮಾ ಅಂತ ಅಷ್ಟೇ ಹೇಳ್ತಾರೆ.
ಎಲ್ಲರೂ ಬಂದ್ ನೋಡಿ, ನೋಡೋ ಅಂತ ಫಿಲಮೇ. ಫುಲ್ ಥ್ರಿಲ್ಲರ್ ಇದೆ, ಫುಲ್ ಸಸ್ಪೆನ್ಸ್ ಇದೆ, ಫುಲ್ ಸಕ್ಕದಾಗಿದೆ ಫಿಲಮ್ ಮಾತ್ರ. ಕ್ಲೈಮ್ಯಾಕ್ಸ್ ಸರ್ ಚಿಂದಿ ಆಗಿರೋದಂದ್ರೆ ಪೊಲೀಸರು ಎಲ್ಲ ಗೊತ್ತೇ ಇರ್ಲಿಲ್ಲ, ಫುಲ್ ಆ ತರ ಇದೆ ಫಿಲಮ್ ಮಾತ್ರ ಫುಲ್ ಸಕ್ಕದಾಗಿದೆ. ಇಲ್ಲ, ಗೊತ್ತೇ ಇಲ್ಲ ಸರ್, ಹೀರೋನೇ ಮಾಡೋರೆ ಅಂತ ಗೊತ್ತೇ ಇರ್ಲಿಲ್ಲ ಸರ್, ಆದ್ರೆ ಸಕ್ಕದಾಯ್ತು ಫಿಲಮ್ ಮಾತ್ರ.
ಈಗಿನ ಹೆಣ್ಮಕ್ಳುಗಳು ಅಂದ್ರೆ ಸಣ್ಣ ಸಣ್ಣ ಮಕ್ಳುಗಳ ಸ್ಕೂಲಲ್ಲಿ ನಾವು ಒಬ್ಬೊಬ್ರನ್ನೇ ಬಿಡ್ತಾ ಇರ್ತೀವಿ. ಸೊ ಅದನ್ನ ಒಂಟಿಯಾಗಿ ಬಿಡೋದಾಗ್ಲಿ ಎಷ್ಟು ಕೇರ್ಫುಲ್ ಮಾಡಬೇಕು, ಮತ್ತೆ ಹೆಣ್ಮಕ್ಳು ಯಾರ ಜೊತೆ ಬೆರಿಬೇಕು ಬೆರಿಬಾರ್ದು ಅನ್ನೋದು ತುಂಬಾ ಇದು ಹೇಳ್ಬಾರ್ದು ಕತೆ. ಸಿನಿಮಾ ನೋಡಿ, ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಎಲ್ಲಾ ಪೇರೆಂಟ್ಸ್ಗೂ ಒಳ್ಳೆ ಮೆಸೇಜ್ ಇದೆ. ಪೇರೆಂಟ್ಸ್ಗೆ ಹೆಣ್ಮಕ್ಳಿಗಂತೂ ಎಕ್ಸ್ಪೆಷಲಿ ಒಳ್ಳೆ ಮೆಸೇಜ್ ಇದೆ ಹೆಣ್ಮಕ್ಳು ಮಕ್ಳುಗಳಿಗೆ. ಚೆನ್ನಾಗಿದೆ ಸಿನಿಮಾ.
ಸೂಪರ್ ಚೆನ್ನಾಗಿದೆ ಸರ್. ಫುಲ್ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದಲ್ಲ.
ಎಲ್ಲರೂ ಬಂದು ಥಿಯೇಟರ್ಗೆ ಸಿನಿಮಾ ನೋಡಿ.
ಮಕ್ಕಳನ್ನ ಮಿಸ್ಯೂಸ್ ಮಾಡ್ಕೋಬಾರ್ದು.
ಚೆನ್ನಾಗಿದೆ,
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ ತುಂಬಾ. ಎಲ್ಲರೂ ಬಂದ್ ನೋಡಿ.
ಸೂಪರ್ ಆಗಿದೆ.
Super super.
ತುಂಬಾ ಚೆನ್ನಾಗಿದೆ, ಬಂದ್ ನೋಡಿ, ಥಿಯೇಟರ್ಗೆ ಬಂದ್ ನೋಡಿ.
ಚೆನ್ನಾಗಿದೆ, ಎಲ್ಲರೂ ಬನ್ನಿ, ಎಲ್ಲರೂ ನೋಡ್ರಿ, ಚೆನ್ನಾಗಿದೆ.
ಸ್ಟೇಷನ್ ಆಗಿರೋ ಸೀನ್ ಮಸ್ತ್ ಆಯ್ತು.
ತುಂಬಾ ಎಂಜಾಯ್ ಮಾಡಿದ್ವಿ ಮೂವಿ ನೋಡ್ಬೇಕಾದ್ರೆ.
ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಸಿನಿಮಾ ಸರ್, ತುಂಬಾ ಚೆನ್ನಾಗಿದೆ.
ಕನ್ನಡ ಸಿನಿಮಾ ಈ ವರ್ಷದ ಸಸ್ಪೆನ್ಸ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಕುಟುಂಬ ಸಮೇತ ಎಲ್ಲರೂ ಬಂದು ಸಿನಿಮಾನ ನೋಡ್ಬೋದು. ಬನ್ನಿ, ಕನ್ನಡ ಸಿನಿಮಾ ನೋಡಿ. ಹೊಸಬ್ರು ಸಿನಿಮಾ ಅಂತ ಎಲ್ಲೂ ಅನ್ಸಲ್ಲ. ಸಸ್ಪೆನ್ಸ್ ತುಂಬಾ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ಬಟ್ ಎಲ್ಲೂ ಕತೆ ರಿವೀಲ್ ಬಿಟ್ಕೊಟ್ಟಿಲ್ಲ ಅವರು. ತುಂಬಾ ಚೆನ್ನಾಗಿ ಕತೆ ಹೇಳ್ಕೊಂಡು ಹೋಗಿದ್ದಾರೆ. ಬನ್ನಿ, ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ ಉಳಿಸಿ. Thank you sir.
ತುಂಬಾ ಸಸ್ಪೆನ್ಸ್ ಆಗಿದೆ, ಚೆನ್ನಾಗಿದೆ ಸ್ಟೋರಿ. ದೊಡ್ಡವರು ಚಿಕ್ಕವರೆಲ್ಲ ನೋಡ್ಬೋದು.
ಮೂವಿ ನೋಡಿದ್ದೀರಿ, ಚೆನ್ನಾಗಿದೆ. ನೋಡ್ತಾ ನೋಡ್ತಾ ತುಂಬಾ ಇಂಟ್ರೆಸ್ಟಿಂಗ್ ಬಂತು ಮತ್ತು ಕುತೂಹಲ ಮೂಡ್ತಾ ಇದೆ ಮೂವಿ ಬಗ್ಗೆ. ಪಾರ್ಟ್ 2 ವೇಟ್ ಮಾಡ್ತಾ ಇದ್ದೀರಿ. ಇದು ಎಲ್ರಿಗೂ ರೀಚ್ ಆಗ್ಬೇಕು ಅಂತ ಸರ್ ಹೇಳಿದ್ದಾರೆ. ಆದಷ್ಟು ರೀಚ್ ಮಾಡಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು, ಮತ್ತೆ ಹುಡುಗಿರ ಸೇವ್ ಮಾಡ್ಬೇಕಂತ ಒಂದು ಮೂವಿಲಿ ಇದಿದೆ, ಅದೊಂದು ಇಷ್ಟ ಆಯ್ತು ಸರ್, ಅಷ್ಟೇ. Thank you.
Hero ಬಗ್ಗೆ ಏನು ಹೇಳಿಲ್ಲ.
ಹೀರೋ ಅವ್ರ ಬಗ್ಗೆ ಏನು ಹೇಳಕ್ಕೆ ಆಗಲ್ಲ, ಆ ತರ ಆಕ್ಟ್ ಮಾಡಿದ್ದಾರೆ.
ಪರ್ಫಾರ್ಮೆನ್ಸ್ ಲೆವೆಲ್ ಯಾವ ತರ ಇದೆ?
ಆಸಮ್ ಇದೆ. ಉಪಾಧ್ಯಕ್ಷ ಕಂಪೇರ್ ಮಾಡ್ರೆ ಇದೆ ಪರವಾಗಿಲ್ಲ ಅಂತ ಹೇಳ್ಬೋದು.
ಮೂವಿ ತುಂಬಾ ಚೆನ್ನಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರ್ಬೋದು, ಇಲ್ಲ ಲವ್ ಸ್ಟೋರಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಕತೆ ನೋಡಕ್ ಹೋದ್ರೆ ತುಂಬಾ ಇವಾಗೆಲ್ಲ ಬರ್ತಾರೆ ಕನ್ನಡ ಮೂವೀಸ್ ಎಲ್ಲ ಸ್ಟಾರ್ಟಿಂಗ್ ಹೊಸಬ್ರು ಚೆನ್ನಾಗಿ ಮಾಡ್ತಾ ಇದಾರೆ ಕತೆಗಳು. ಬಟ್ ಇದನ್ನ ಏನಂತಾರೆ ಬೆಳೆಸ್ಬೇಕು ನಾವು. ಸೊ ಆದಷ್ಟು ಶೇರ್ ಮಾಡಿದಷ್ಟು ಒಳ್ಳೇದು. ನಾವು ಆದಷ್ಟು ಶೇರ್ ಮಾಡ್ತೀವಿ. ಒಳ್ಳೇದಾಗ್ಲಿ ಸಿನಿಮಾಗೆ.
ನಿಮ್ ಪ್ರಕಾರ ಏನ್ ಕೊಡುತ್ತೆ ಸಮಾಜಕ್ಕೆ?
ಸಮಾಜಕ್ಕೆ ಅದೇ ಇವಾಗ ಏನಂತಾರೆ ನಡೀತಾ ಇರೋದು ಏನೋ ಚಿಕ್ಕ ಮಕ್ಳದೆ ಏನೇ ಆಗಿರ್ಲಿ, ಬೇರೆ ಕಡೆ ಸ್ಮಗ್ಲಿಂಗ್ ಮಾಡೋದು, ಅದ್ರ ಬಗ್ಗೆ ಎಲ್ಲ ಒಳ್ಳೆ ಮೆಸೇಜ್ ಕೊಡುತ್ತೆ. ಎಲ್ಲರೂ ಬಂದು ನೋಡ್ಬೇಕು ಮೂವಿನ, ತುಂಬಾ ಚೆನ್ನಾಗಿದೆ. All the best.